ಭೂಗತ ದೊರೆ ದಿವಂಗತ ಮುತ್ತಪ್ಪ ರೈಯವರ ಜೀವನವನ್ನ ಆಧರಿಸಿದ ಸಿನಿಮಾ ಮಾಡುವ ಧೈರ್ಯ ಮಾಡಿ ಮುಂದೆ ಬಂದವರಿಗೆಲ್ಲ ಏನಾದರೂ ಒಂದು ಸಮಸ್ಯೆ ಎದುರಾಗ್ತಾನೇ ಇತ್ತು. ಸ್ವತಃ ಮುತ್ತಪ್ಪ ರೈ ಅವರೇ ತಮ್ಮ ಬಯೋಪಿಕ್ ಚಿತ್ರವನ್ನ ನಿರ್ಮಾಣ ಮಾಡ್ತಾರೆ ಎನ್ನುವ ಸುದ್ದಿ ಕೂಡ ಹರಿದಾಡಿತ್ತು. ಮತ್ತೊಮ್ಮೆ 2004ರಲ್ಲಿಯೇ ದರ್ಶನ್ ತೂಗುದೀಪ್ ಮುತ್ತಪ್ಪ ರೈ ಪಾತ್ರದಲ್ಲಿ ಅಭಿನಯಿಸ್ತಾರೆ ಅಂತ ಸುದ್ದಿಯಾಗಿತ್ತು. ಇದಾದ ಬಳಿಕ ರಿಯಲ್ ಸ್ಟಾರ್ ಉಪೇಂದ್ರ ರೈ ಅವರ ಜೀವನಾಧಾರಿತ ಸಿನಿಮಾದಲ್ಲಿ ನಾಯಕನಾಗಿ ನಟಿಸ್ತಾರೆ ಅನ್ನೋ ವಿಚಾರ ಕೂಡ ಭಾರೀ ಚರ್ಚೆಯಾಗಿತ್ತು. ಇದಾದ ಬಳಿಕ 2016ರಲ್ಲಿ ರಾಮ್ ಗೋಪಾಲ್ ವರ್ಮಾ ರೈ ಟೈಟಲ್ನಲ್ಲಿ ಸಿನಿಮಾ ನಿರ್ದೇಶನ ಮಾಡುವುದಾಗಿ ಘೋಷಣೆ ಮಾಡಿದ್ರು. ರೈ ಚಿತ್ರಕ್ಕೆ ಆರಂಭದಲ್ಲಿ ಕಿಚ್ಚ ಸುದೀಪ್ ನಾಯಕರಾಗ್ತಾರೆ, ಅವರೇ ಮುತ್ತಪ್ಪ ರೈ ಪಾತ್ರ ಮಾಡ್ತಾರೆ ಎನ್ನಲಾಗಿತ್ತು. ಆದರೆ ನಂತರ ವಿವೇಕ್ ಒಬೆರಾಯ್ ಆ ಜಾಗಕ್ಕೆ ಬಂದಿದ್ರು. ಇವರ ನಂತರ Kannada ದ ನಿರ್ದೇಶಕ ರವಿ ಶ್ರೀವತ್ಸ ಕೂಡ ಈ ಸಾಹಸಕ್ಕೆ ಕೈ ಹಾಕಿ ಸೈಲೆಂಟ್ ಆಗಿದ್ರು. ಇದೀಗ ಹಿರಿಯ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು ತಮ್ಮ ಮಗ ಆದಿತ್ಯರನ್ನ ಹೀರೋ ಆಗಿ ನಿರ್ದೇಶಿಸ್ತಾ ಇರುವ ವೀರಕಂಬಳದಲ್ಲಿ ಆದಿತ್ಯ ಅವರ ಲುಕ್ ಎಲ್ಲೋ ಒಂದ್ ಕಡೆ ಮುತ್ತಪ್ಪ ರೈ ಅವರನ್ನ ಹೋಲ್ತಾ ಇದೆ. ಹಾಗಾಗಿ ರಾಜೇಂದ್ರ ಸಿಂಗ್ ಬಾಬು ಸೈಲೆಂಟ್ ಆಗಿ ಮುತ್ತಪ್ಪ ರೈ ಅವರ ಕಥೆಯನ್ನೇ ಸಿನಿಮಾ ಮಾಡಿಬಿಟ್ರ ಎನ್ನುವ ಮಾತುಗಳು ಸಹ ಕೇಳಿ ಬರ್ತಾ ಇವೆ. ಒಟ್ಟಾರೆ ಮುತ್ತಪ್ಪ ರೈ ಬಯೋಪಿಕ್ ಮಾಡಲು ಹೊರಟವರು ಯಾರು, ಯಾಕೆ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ ಈ ಸ್ಟೋರಿಯಲ್ಲಿ. ಬಾಲಿವುಡ್ನ ಖ್ಯಾತ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಈ ಹಿಂದೆ ಮುತ್ತಪ್ಪ ರೈ ಅವರ ಜೀವನವನ್ನು ಆಧರಿಸಿದ ಸಿನಿಮಾ ಮಾಡೋದಕ್ಕೆ ಸಿದ್ಧತೆಯನ್ನು ನಡೆಸಿದ್ರು. ಇದೇ ಹೊತ್ತಲ್ಲಿ ಅಪ್ಪ ಎಂಬ ಟೈಟಲ್ನಲ್ಲಿ ಕಿಚ್ಚ ಸುದೀಪ್ ಅವರ ಪೋಸ್ಟರ್ ಒಂದು ವೈರಲ್ ಆಗಿತ್ತು. ಈ ಚಿತ್ರದ ನಿರ್ದೇಶಕರು ರಾಮ್ ಗೋಪಾಲ್ ವರ್ಮಾ. ಈ ಸಿನಿಮಾ ರೈ ಅವರ ಕಥೆಯಾಗಿತ್ತು. ಅಂಡರ್ ವರ್ಲ್ಡ್ ಡಾನ್ ಆಗಿ ಅಭಿನಯ ಚಕ್ರವರ್ತಿ ಅಭಿನಯಿಸೋದು ಕನ್ಫರ್ಮ್ ಎನ್ನಲಾಗಿತ್ತು. ಆದರೆ ಈ ಸಿನಿಮಾ ಸೆಟ್ಟೇರಲಿಲ್ಲ. ಈ ವೇಳೆ ವರ್ಮಾ ಈ ಬಗ್ಗೆ ಮಾತನಾಡಿದ್ರು. ಸುದೀಪ್ ಜೊತೆ ರೈ ಅವರ ಜೀವನಾಧಾರಿತ ಸಿನಿಮಾ ಪ್ಲಾನ್ ಮಾಡಿದ್ದೆ, ಕಾರಣಾಂತರಗಳಿಂದ ಆ ಪಾತ್ರದಲ್ಲಿ ವಿವೇಕ್ ಒಬೆರಾಯ್ ಬಣ್ಣ ಹಚ್ಚಲಿದ್ದಾರೆ ಅಂತ ವರ್ಮಾ ಸ್ಪಷ್ಟಪಡಿಸಿದ್ರು. ನಂತರ ರಾಮ್ ಗೋಪಾಲ್ ವರ್ಮಾ ರೈ ಎನ್ನುವ ಟೈಟಲ್ನಲ್ಲಿ ಸಿನಿಮಾ ಅನೌನ್ಸ್ ಮಾಡಿಬಿಟ್ಟಿದ್ರು. ರೈ ಪಾತ್ರದಲ್ಲಿ ವಿವೇಕ್ ಒಬೆರಾಯ್ ಅಭಿನಯಿಸಲು ತಯಾರಿಯನ್ನು ನಡೆಸಿದ್ರು. ಈ ಸಿನಿಮಾದ ಬಗ್ಗೆ ಮುತ್ತಪ್ಪ ರೈ ಅವರಿಗೂ ಕೂಡ ತಿಳಿದಿತ್ತು. ಸ್ವತಃ ಮುತ್ತಪ್ಪ ರೈ ಅವರಿಗೂ ತಮ್ಮ ಬಯೋಪಿಕ್ ಹೇಗೆ ಮೂಡಿಬರುತ್ತೆ ಎನ್ನುವ ಕುತೂಹಲವಿತ್ತು. Bengaluru ಇನಲ್ಲಿ ರೈ ಸಿನಿಮಾದ ಅದ್ದೂರಿ ಮುಹೂರ್ತ ನಡೆದಿತ್ತು. ಮುತ್ತಪ್ಪ ರೈ ಜೊತೆಗಿನ ವಿವೇಕ್ ಒಬೆರಾಯ್ ಫೋಟೋಗಳು ಭಾರಿ ವೈರಲ್ ಕೂಡ ಆಗಿತ್ತು. ದೇಶಾದ್ಯಂತ ಈ ಸಿನಿಮಾದ ಚರ್ಚೆಯಾಗಿತ್ತು. ಇದು ಹಲವು ಭಾಷೆಗಳಲ್ಲಿ ತೆರೆಗೆ ಬರಲಿದೆ ಎನ್ನಲಾಗಿತ್ತು. ಆದರೆ ಮುಹೂರ್ತದ ಬಳಿಕ ರೈ ಸಿನಿಮಾ ಏನಾಯಿತು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ರೈ ಸಿನಿಮಾ ನಿಂತು ಹೋದ ಮೇಲೆ ರಾಮ್ ಗೋಪಾಲ್ ವರ್ಮಾ ಸುಮ್ಮನೆ ಕೂರಲಿಲ್ಲ. ಕೆಲ ವರ್ಷಗಳ ನಂತರ ಉಪೇಂದ್ರ ನಟನೆಯಲ್ಲಿ ಆರ್ ಸಿನಿಮಾ ಘೋಷಿಸಿಬಿಟ್ಟಿದ್ರು. ಆಗೆಲ್ಲ ವರ್ಮಾ ಮತ್ತೆ ರೈ ಕಥೆಯನ್ನೇ ಬೇರೆ ಟೈಟಲ್ನೊಂದಿಗೆ ತರಲಿದ್ದಾರೆ ಎನ್ನಲಾಗಿತ್ತು. ವರ್ಮಾ ಕೂಡ ಇದು Bengaluru ಭೂಗತ ಜಗತ್ತಿನ ಕಥೆ ಅಂತ ಹೇಳಿದ್ರು. ಆ ಮೂಲಕ ಮುತ್ತಪ್ಪ ರೈ ಬಗೆಗಿನ ಕಥೆಯೇ ಇದಾಗಿದೆ ಎನ್ನುವ ಸಂದೇಹ ಹುಟ್ಟುಹಾಕಿದ್ರು.
ಆದರೆ ಅದು ಯಾರ ಕಥೆ ಅನ್ನೋದನ್ನ ವರ್ಮಾ ಸ್ಪಷ್ಟವಾಗಿ ತಿಳಿಸಲೇ ಇಲ್ಲ. ಆದರೂ ಇದು ರೈ ಸಿನಿಮಾದ ಕಥೆಯನ್ನೇ ಇಲ್ಲಿ ಬಳಕೆಯಾಗಲಿದೆ ಎನ್ನುವ ಮಾತುಗಳು ಚಾಲ್ತಿಯಲ್ಲಿದ್ವು. ಆರ್ ಸಿನಿಮಾದ ಒಂದೆರಡು ಗ್ಲಿಂಪ್ಗಳನ್ನು Youtube ನಲ್ಲಿ ಸೌಂಡ್ ಮಾಡಿದ್ವು. ಅದರಲ್ಲಿ ಉಪ್ಪಿ ಖಡಕ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ರು. ವಿಡಿಯೋ ನೋಡಿ ಉಪ್ಪಿ ಅಭಿಮಾನಿಗಳು ಖುಷಿಯಾಗಿದ್ರು. ನಂತರ ಈ ಸಿನಿಮಾ ಕೂಡ ಸೈಲೆಂಟ್ ಆಗಿದೆ. ಬರುವ ದಿನಗಳಲ್ಲಿ ಮತ್ತೆ ಈ ಸಿನಿಮಾ ಕಂಪ್ಲೀಟ್ ಆಗುವ ನಿರೀಕ್ಷೆ ಇದೆ. ಈ ನಡುವೆ ನಿರ್ಮಾಪಕ ಧನರಾಜ್ ಕೂಡ ದರ್ಶನ್ ತೂಗುದೀಪ್ ಅವರಿಂದ ಮುತ್ತಪ್ಪ ರೈ ಪಾತ್ರ ಮಾಡಿಸಲು ಸಿದ್ಧವಾಗಿದ್ರು. ನಟ ದರ್ಶನ್ ಕೂಡ ಇದಕ್ಕೆ ಒಪ್ಪಿಗೆ ಸೂಚಿಸಿದ್ರು. ಆದರೆ ಕಾರಣಾಂತರಗಳಿಂದ ಈ ಸಿನಿಮಾ ಸೆಟ್ಟೇರಲಿಲ್ಲ. ಕೆಲ ವರ್ಷಗಳ ಹಿಂದೆ 2005ರಲ್ಲಿ ಡೆಡ್ಲಿ ಸೋಮ ಎಂಬ ರೌಡಿಯ ಸಿನಿಮಾ ಮಾಡಿ ಗೆದ್ದಿದ್ದ ನಿರ್ದೇಶಕ ರವಿ ಶ್ರೀವತ್ಸ ಮತ್ತೊಮ್ಮೆ ಅಂಡರ್ ವರ್ಲ್ಡ್ ಡಾನ್ ಆಗಿ ಮೆರೆದ ಮುತ್ತಪ್ಪ ರೈ ಅವರ ಕತೆ ಹೇಳೋದಕ್ಕೆ ಸಿದ್ಧತೆ ನಡೆಸಿದ್ರು. ಕೆಲವು ಸೀನ್ಗಳ ಚಿತ್ರೀಕರಣವೂ ನಡೆದಿತ್ತು. ಈ ಚಿತ್ರಕ್ಕೆ MR ಎನ್ನುವ ಟೈಟಲ್ ಕೂಡ ಇಟ್ಟಿದ್ರು. ಆದರೆ ಇದು ನೆರವೇರಲೇ ಇಲ್ಲ. ನಿರ್ಮಾಪಕ ಪದ್ಮನಾಭ್ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಮುತ್ತಪ್ಪ ರೈ ಬಗ್ಗೆ ಸಿನಿಮಾ ಮಾಡೋದಕ್ಕಾಗಲಿ ಪುಸ್ತಕ ಬರೆಯೋದಕ್ಕಾಗಲಿ ಕುಟುಂಬದ ವತಿಯಿಂದ ಅನುಮತಿ ಪಡೆಯಬೇಕು ಅಂತ ಸ್ವತಃ ರೈ ಅವರೇ ವಿಲ್ ಮಾಡಿದ್ದಾರೆ. ರವಿ ಶ್ರೀವತ್ಸ ಅವರು ಅನುಮತಿ ಪಡೆದುಕೊಂಡಿಲ್ಲ. ಈ ಬಗ್ಗೆಯೂ ಅವರಿಗೆ ತಿಳಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ನಾನೇ ನನ್ನ ಬ್ಯಾನರ್ನಲ್ಲಿ ಸಿನಿಮಾ ಮಾಡ್ತೇನೆ ಅಂತ ಪದ್ಮನಾಭ್ ಹೇಳಿದರು. ಅಲ್ಲದೆ ಮೊದಲು ಈ ಚಿತ್ರವನ್ನ ರಾಮ್ ಗೋಪಾಲ್ ವರ್ಮಾ ನಿರ್ದೇಶನ ಮಾಡೋದು ಅಂತ ಪ್ಲಾನ್ ಮಾಡಲಾಗಿತ್ತು. ಆದರೆ ಅವರು ಈ ಪ್ರಾಜೆಕ್ಟ್ನಿಂದ ಹೊರ ಹೋದ ಮೇಲೆ ನಾವೇ ನಮ್ಮದೇ ಬ್ಯಾನರ್ನಲ್ಲಿ ಮಾಡೋದಾಗಿ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದ್ದೆವು. ಈಗ ನಾನು ಊರಲ್ಲಿ ಇರದ ಸಮಯದಲ್ಲಿ ನಿರ್ದೇಶಕ ರವಿ ಶ್ರೀವತ್ಸ ಚಿತ್ರವನ್ನ ಅನೌನ್ಸ್ ಮಾಡಿ ಮುಹೂರ್ತ ಮಾಡಿದ್ದಾರೆ ಎಂಬುದು ಪದ್ಮನಾಭ್ ಬೇಸರ ಹೊರಹಾಕಿದರು. ಒಟ್ಟಾರೆಯಾಗಿ ಇದುವರೆಗೂ ಮುತ್ತಪ್ಪ ರೈ ಕುರಿತ ಸಿನಿಮಾ ಮಾಡುವ ಸಾಹಸಕ್ಕೆ ಹಲವರು ಕೈ ಹಾಕಿ ಸೋತಿದ್ದಾರೆ. ಇದೀಗ ವೀರಕಂಬಳ ಚಿತ್ರದಲ್ಲಿನ ಆದಿತ್ಯ ಲುಕ್ ಮುತ್ತಪ್ಪ ರೈ ಅವರನ್ನೇ ಹೋಲುತ್ತಾ ಇದ್ದು ಹಲವು ಸಂದೇಹಗಳನ್ನು ಹುಟ್ಟುಹಾಕಿದೆ. ಹಿರಿಯ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ಈ ಸಿನಿಮಾ ಎರಡು ಭಾಷೆಯಲ್ಲಿ ಸಿದ್ಧವಾಗ್ತಾ ಇದೆ. ಡೆಡ್ಲಿ ಸೋಮ ಚಿತ್ರ ಖ್ಯಾತಿಯ ನಟ ಆದಿತ್ಯ ನಾಯಕನಾಗಿರುವ ಈ ಚಿತ್ರ Kannada ಮತ್ತು ತುಳು ಭಾಷೆಯಲ್ಲಿಯೇ ತೆರೆಗೆ ಬರುತ್ತದೆ. ವೀರಕಂಬಳ ಸಿನಿಮಾದ ಶೂಟಿಂಗ್ ಬಹುತೇಕ ಪೂರ್ಣಗೊಂಡಿದೆ. ಮಂಗಳೂರು, ಮೂಡುಬಿದಿರೆ, Bengaluru, ದುಬೈನಲ್ಲೂ ಚಿತ್ರೀಕರಣ ಆಗಿದೆ. ಈ ಚಿತ್ರದ ಕಥೆಯಲ್ಲಿ ಬರೋ ಪಾತ್ರಗಳು ದುಬೈನಲ್ಲಿಯೇ ಹೋಗಿ ನೆಲೆಸಿರುತ್ತವೆ. ಅದಕ್ಕೇನೆ ಡೈರೆಕ್ಟರ್ ರಾಜೇಂದ್ರ ಸಿಂಗ್ ಬಾಬು ಈ ಚಿತ್ರದ ಚಿತ್ರೀಕರಣವನ್ನ ದುಬೈನಲ್ಲಿಯೇ ಮಾಡಿದ್ದಾರೆ ಎನ್ನಲಾಗಿದೆ. ಈ ಎಲ್ಲ ವಿಚಾರಕ್ಕೆ ಇದು ಮುತ್ತಪ್ಪ ರೈ ಅವರಿಗೆ ಸಂಬಂಧಿಸಿದ ಕಥೆಯ ಅನ್ನೋ ಅನುಮಾನ ಹುಟ್ಟುಹಾಕಿದೆ. ಇದಕ್ಕೆ ನಿರ್ದೇಶಕರೇ ಸ್ಪಷ್ಟನೆ ನೀಡಬೇಕಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.